ನಿಮ್ಗೆ I D card ಇಲ್ಲ ಸರ್? ಹಾಂ, I D card dress code ಏನಿಲ್ವಾ? ಹಾಂ, ಎಲ್ಲಿದೆ I D card?
ಎಲ್ಲ ಇದೆ.
ಕಳ್ರಲ್ಲ, ನಮಗೂ ಗೊತ್ತು ಕಳ್ರಲ್ಲ ಅಂತ. ನಿಮ್ಮ I D card ಎಲ್ಲಿದೆ? ಸರ್ಕಾರ ನೌಕರ ಹೌದಾ ಅಲ್ಲ? ಮತ್ತೆ ನೀವು ತೋ ಕೇಳಿದ್ರೆ ಮಾತ್ರ ತೋರ್ಸಾರ ನೀವು? ಅಲ್ಲ, ಕೇಳಿದ್ರೆ ಮಾತ್ರ ತೋರ್ಸೋದು ನೀವು ನೌಕರ ಹೌದಾ? ಹಾ. ಹೌದಾ ಅಲ್ಲ? ಸರ್ಕಾರ ನೌಕರರು ನಾವು ಕೇಳ್ತಾ ಇರೋದು ನಿಮ್ಗೆ I D card. ಈಗ ನಮಗೆ ಗೊತ್ತಾಗಬೇಕಲ್ಲ ನೀವು ಚೆಕ್ಕಿಂದಾರ್ಗಳಂತ. ಹಾಂ, ನಾವು as a I am the public, I am I have full of right to the asking to the you. ನೀವು ಸರ್ಕಾರಿ ನೌಕರ ಅನ್ನಕ್ಕೆ, K S R T C ಅಧಿಕಾರಿಗಳನ್ನಕ್ಕೆ ಏನಿದೆ ನಿಮ್ಮ ಹತ್ರ ದಾಖಲೆ? ತೋರಿಸಿ. ತೋರಿಸಿದ ಮೇಲೆ ಆಮೇಲೆ ತೋರಿಸಿದೆ ಬಿಡೋದಲ್ಲ, ನೀವು ಕಂಪಲ್ಸರಿ ಮಸ್ಟ್ ಅಂಡ್ should ಹಾಕ್ಲೇಬೇಕದು, ಸರಿ ಹಾಕ್ಲೇಬೇಕು. ಆಮೇಲೆ ಇವರು ಸರ್, ನಿಮ್ಮ ಹೆಸರು ಏನು ಸರ್? ಅಲ್ವಾ? ನೀವು ಒಬ್ಬ ಆಸ್ ಎ ಇವರು ಕಂಡಕ್ಟರ್ ಮೇಲೆ, ಡ್ರೈವರ್ಗಳ ಮೇಲೆ ಮೇಲಧಿಕಾರಿಗಳು ಅಂತಂದಾಗ ನಿಮ್ಮ ಹತ್ರ I D card ಎಲ್ಲಿದೆ? ನೇರವಾಗಿ ಬಂದು ಹತ್ಕೊಂಡ್ಬಿಟ್ಟು ಟಿಕೆಟ್ ಕೊಡಿ ಆಯ್ತು, ತೋರ್ಸೋದಲ್ಲ, ನೀವು ಅದನ್ನ ಪಬ್ಲಿಕ್ಗೆ ಕಾಣೋಂಗೆ I D card ಹಾಕೊಳ್ಳಬೇಕಂತೇಳಿ ಕಳೆದ ಐದಾರು ತಿಂಗಳುಗಳ ಹಿಂದೆ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರನೇ ಒಂದು ಆದೇಶ ಮಾಡಿದೆ. ಹೌದಾ ಸರ್? ನಿಮ್ಮ ಹೆಸರು?
ಕೊಡ್ರಿ ಅದು ಸ್ಟಾಪ್ ಕೊಡ್ರಿ.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್. ಈ ಕಡೆ ಬನ್ನಿ. ಆಯ್ತು, ನಾನು ಆ ಕಡೆ ಹೋಗ್ತೇನೆ, ಬನ್ನಿ ಸರ್. ಆ ಕಡೆ ಆ ಕಡೆ ಹೋಗಿ ನೀವು ಕೆಲಸ ಮಾಡಿ, ಕೆಲಸ ಮಾಡಿ.
ಅವ್ರು ಕೊಡಿ, ಅವ್ರು ಸ್ಟಾಪ್ ಕೊಡಿ.
ಒಂದು ನಿಮಿಷ ಬನ್ನಿ ಬನ್ನಿ. ಹೌದಲ್ರಿ, ಕರೆಕ್ಟ್ ಐತೆ ನಾ ಕೇಳೋದು? ಕರೆಕ್ಟ್ ಐತಲ್ರಿ? ಇವ್ರ ಮೇಲಧಿಕಾರಿಗಳಂತ ಬಂದಾಗ ಇವ್ರ ಹತ್ರ I D card ಇರಬೇಕು. ಇಲ್ಲಿ ಇವ್ರು ನೋಡಿ, ಇವ್ರು ಹೆಂಗ್ ಹಾಕೊಂಡಿದ್ದಾರೆ. ಹೌದಾ? ಬನ್ನಿ ಕೇಳೋಣ. ಆ ಇರ್ಲಿ, ಅವ್ರು ಅಧಿಕಾರಿ ಇರ್ಲಿ, ನಾವು ಗೌರವ ಕೊಡೋಣ. ಆದ್ರೆ ಬಂದು ಅದ್ಬಿಟ್ಟು I D card ಕೊಳ್ಳಲಕ್ಕಬೇಕು. ಅವ್ರೆಲ್ಲ ನಿಯಮಗಳಿದಾವೆ, ಸರ್ಕಾರದ ನಿಯಮಗಳಿದಾವೆ. ಮಾಡಿ ಪಾಪ ವರ್ಕ್ ಮಾಡ್ತಾ ಇದ್ದೀರಿ, ನಿಮ್ಗೆ ನಾವು ತೊಂದರೆ ಕೊಡಲ್ಲ. ಆದ್ರೆ ನೀವು ಒಬ್ಬ ಕೆ ಎಸ್ ಆರ್ ಟಿ ಸಿನ ಕರ್ನಾ ವಾಯುವ್ಯ ಸಾರಿಗೆ ಸಂಸ್ಥೆ, ಸಾರಿಗೆ ಕರ್ನಾ ವಾಯುವ್ಯ ಕರ್ನಾಟಕ ಸಾರಿಗೆ. ಆಮೇಲೆ ಇಲ್ಲಿ ಬಸ್ ನಂಬರ್ ಕೂಡ ಸರಿಯಾಗಿರಲ್ಲ ಒಂದೊಂದು ಗಾಡಿಗೆ. ನಿಮ್ ನಿಮ್ ನಂಬರ್ ನೋಡ್ರಪ್ಪ, ನಿಮ್ ಟಿಕೆಟ್ ಅಲ್ಲಿ ಈ ಬಸ್ ಗಾಡಿದು ಐತಾ ಇಲ್ಲ ನೋಡ್ಕೊಳ್ಳಿ.
ಆಯ್ತು,
ಹಾ, ಆಗ ತೋರಿಸಿ ಸರ್ ದಯವಿಟ್ಟು. ಸರ್, ನಿಮ್ದು I D card ತೋರಿಸ್ತೀರಾ?
ತೋರಿಸಿ ತೋರಿಸಿ.
ನಾವು ಕೇಳೋದೇನಿಲ್ಲ, ನೀವು ಮೇಲಧಿಕಾರಿಗಳಾಗಿದ್ರೆ ನಿಮ್ಮ I D card ಹಾಕೊಂಡು ಕೆಲಸ ಮಾಡ್ಬೇಕಂತ ಐತಾ ಇಲ್ಲ ಅಷ್ಟೇ.
ಇನ್ನೂ ಇನ್ನೂ ಬಂದಿಲ್ಲ I D card.
I D card ಬಂದಿಲ್ವಾ?
ಏ ಬಂದದ ಬಂದದ ಐತಿ ಐತಿ.
I D card ಬಂದಿಲ್ಲ ಯಾರ್ದು?
ಡಿಪಾರ್ಟ್ಮೆಂಟ್ನ್ಯಾಗ ಯೂನಿಫಾರ್ಮು ಹೋಯ್ತು, I D card ಐತಿ.
ಐತಲ್ವಾ? ಇವ್ರಿಗೆ ಬಂದಿಲ್ಲ ಅಂತ ಹೇಳ್ತಾವ್ರೆ ಪಾಪ.
ಇಲ್ಲ, ಯೂನಿಫಾರ್ಮ್ ಆಲೆ ಬಂದು ನಾಲ್ಕು ಹತ್ತು ವರ್ಷ ಆಗೈತಿ.
ಹಾ, ತೋರ್ಸ್ರಿ ಮತ್ತೆ.
ವಿತೌಟ್ ಯೂನಿಫಾರ್ಮ್ನಾಗ ಚೆಕಿಂಗ್ ಮಾಡಂಗಿಲ್ಲ.
ಹಾ, ಅದೇ ತೋರಿಸಿ ತೋರಿಸಿ.
ಆರ್ಡರ್ ಕಾಪಿ ಐತಿ.
ಆಮೇಲೆ ನಿಮ್ಮ ಡ್ರೆಸ್ ಕೋಡ್ ಇಲ್ವಾ ಸರ್?
ಇಲ್ಲ.
ಹಾಂ, ಐತಾ ಇಲ್ವಾ?
ಅದನ್ನ ಕೇಳಿ.
ಡ್ರೆಸ್ ಕೋಡ್ ಐತಾ ಇಲ್ಲ?
ಐತಿ ಐತಿ ಐತಿ.
ಹಾಕೋಬೇಕಲ್ವಾ? ನೋಡಿ ಸರ್, ನಾವು ನಿಮ್ಮ ಬಗ್ಗೆ ಮತ್ತೆ ನಾನು ನಿಮ್ಮ ಕೆಲಸಕ್ಕೆ ಯಾವುದು ನಾನು ಅಡ್ಡಿಪಡಿಸ್ತಾ ಇಲ್ಲ, ಮತ್ತೆ ಕೇಳ್ತಾ ಇಲ್ಲ. ನೀವು ಒಬ್ಬ ಮೇಲಾಧಿಕಾರಿಗಳಂದಾಗ ಯಾವ್ದಾರ ಇಲ್ಲಿ ಕೆಲಸ ಮಾಡುವಾಗ ತೋರಿಸಿ, I D card ತೋರಿಸಿ ಸರ್ ನಿಮ್ದು. ನಿಮ್ಮ ಹೆಸರೇನು ಸರ್?
ಅಲ್ಲ, ನಿಮ್ಮ ಹೆಸರು ಐತಲ್ಲ, ತೋರಿಸಿ, ಜನರಿಗೆ ಗೊತ್ತಾಗ್ಲಿ. ಈಗ ನಮ್ಮ ಹತ್ರ ನಾವು ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಫೈನ್ ಹಾಕ್ತಿರಿಲ್ಲ ನಮಗೆ? ಸಾವಿರಾರು ರೂಪಾಯಿ ಫೈನ್ ಹಾಕ್ತಾರಿಲ್ರಿ?
ಹೌದ್ರಿ, ತೋರ್ಸ್ರಿ.
ಹಾ
ನಾ ತೋರ್ಸಿವಲ್ಲ ಇವ.
ಸರ್, ಹಂಡ್ರೆಡ್ ಪರ್ಸೆಂಟ್ ಐತಿ.
ಹಾ ತೋರಿಸಿರಿ ಸರ್ ದಯವಿಟ್ಟು ನಮ್ಗೆ.
ಅವ್ರ ಯೂನಿಫಾರ್ಮ್, ಬ್ಯಾಚ್, ಟೋಕನ್ ನಂಬರ್ ಎಲ್ಲ ಐತಿ.
ಹಲೋ ಸರ್, ಹೊರಟ್ರಲ್ಲ ಸರ್?
ಡೌನ್ ಯೂನಿಫಾರ್ಮ್, ಬ್ಯಾಚ್, ನೇಮ್ ಇರ್ಬೇಕು.
ಏನ್ ಸರ್ ಇವ್ರ ಹೆಸರು? ನೋಡಿ ಬಂಧುಗಳೇ, ನಮ್ಮ K S R T C bus ಮೇಲಿನ ಚೆಕ್ಕಿಂದಾರಗಳ ನೀತಿ ನಿಯಮಗಳು ಹೆಂಗಿದಾವ ಅಂತಂದ್ರೆ ನಾವು ಪ್ರಶ್ನೆ ಮಾಡುವಾಗ ಹೇಳಿ ಸರ್ ದಯವಿಟ್ಟು.
ಭಯಂಕರ danger ಅವರು
ನಿಮ್ಮ ಹೆಸರೇನಿ ಸರ್?
ಮಾಡಿ ಎಲ್ಲ ಹೇಳಿ, ತಪ್ಪೇನಿಲ್ಲ.
ಹಾ ಹಾ
ಇವ್ರು ಮಾಡ್ಲೇಬೇಕು ಇದನ್ನ. ನೇಮ್ ಪ್ಲೇಟ್ ಹಾಕೋಬೇಕು, ಯೂನಿಫಾರ್ಮ್ ಇರ್ಬೇಕು. ವಿತೌಟ್ ಯೂನಿಫಾರ್ಮ್ ಬರ್ಲೇಬಾರ್ದು.
ಬರ್ಲೇಬಾರ್ದು ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹಂಡ್ರೆಡ್ ಪರ್ಸೆಂಟ್
ಹೇಳಿ ಸರ್ ನಿಮ್ಮ ಹೆಸರು ಸರ್?
ಅವ್ರು ಹೇಳೋದಿಲ್ಲ,
ಇಲ್ಲಿ ತೋರಿ.
ಅಲ್ಲ ಹೇಳ್ರಿ ಸರ್, ನಿಮ್ಮ ಹೆಸರು ಸರ್?
ತುಡುಗ್ರು.
ನಿಮ್ಮ ಹೆಸರು ಹೇಳಿ
ಅವ್ರು ಹೇಳೋದಿಲ್ರಿ, ತುಡುಗ್ರು, ಕಳ್ರ.
ದಯವಿಟ್ಟು ಸರ್. ಮುಂದೆ ಮುಂದೆ ದಯವಿಟ್ಟು ಮೇಂಟೈನ್ ಮಾಡಿ ಸರ್, ಕೈ ಮುಗಿತೀವಿ ನಿಮಗೆ.
ಕಳ್ರ ಕಳ್ರ ಅವರು. ನಾನು ಒಬ್ಬ ಏ ನಾನು ಒಬ್ಬ ಕಂಡಕ್ಟರ್ ಅಲ್ಲಲ್ಲ, ನಾನು ನಾನು ಕಂಡಕ್ಟರ್.
ಹಾ ಏನ್ರಿ ಹಂಗೈತಾ ವ್ಯವಸ್ಥೆ ಕಂಡಕ್ಟರ್ ಸಾಬ್ರು?
ಕಳ್ರ ಅವರು. ನಾನು ಆನ್ ದುಡ್ಡಿ ಮೇಲೆ ಅಲ್ಲಲ್ಲ.
ಹಾ ಹಾ
ಏ ವಿತೌಟ್ ಯೂನಿಫಾರ್ಮ್ ಬರಂಗಿಲ್ಲ ಅವರು.
ಕಾನೂನು ಎಲ್ರಿಗೆ ಒಂದೇನೆ ನೋಡಿ. ಪ್ರಶ್ನೆ ಮಾಡಿದಾಗ ಏನಾದ್ರು ಒಂದು ಮಾತಾಡಿದ್ರಾ?
ನನ್ ಬಗ್ಗೆ ಮಾತಾಡ್ಬಾರ್ದಾಗಿತ್ತಲ್ಲ ಅವ್ರು.
ಹಾ ಅದೇ ಇವ್ರು ತಪ್ಪು ಮಾಡಿ ಅಂದ್ರೆ ಇವ್ರಿಗೆ ಬೈತಾ ಇದ್ರಿಲ್ಲ, ಗಾಡಿ ನಿಲ್ಸಿ ಇವ್ರಿಗೆ ಬೈತಾ ಇದ್ರು, ನಮ್ಗಲ್ಲ.
ನನ್ನ
ಏ ಏನ್ರಿ ನೀವು ಅದು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತೇಳಿ ಇವ್ರಿಗೆ ಕ್ಲಾಸ್ ತಗೊಂತಾರೆ. ಅವ್ರಿಗೆ ಕ್ಲಾಸ್ ಪ್ರಶ್ನೆ ಮಾಡುವಾಗ ನೋಡಿ ಹೆಂಗ್ ಬಾಯಿ ಮುಚ್ಕೊಂಡು ಹೋದ್ರು.
ಅಲ್ರಿ ಸರ್, ನಾನು ಕಂಡಕ್ಟ್ರೆ.
ಬಾಯಿ ಮುಚ್ಕೊಂಡು ಹೋಗುದಲ್ಲ ಸರ್.
ಹಾ
ಆನ್ ದುಡ್ಡಿ ಮೇಲೆ ಮುಗಿಸ್ ದುಡ್ಡಿ ಮುಗಿಸ್ಕೊಂಬಂದೀನಿ ಅಣ್ಣ.
ಅವ್ರು ಬರ್ಬೇಕಾದ್ರೆ ಇನ್ನೊಬ್ರು ನೀತಿ ಕೊಡ್ಬೇಕಾದ್ರೆ ಅದನ್ನ ಪಾಠ ಅದು ಯಾಕೆ ಇಟ್ಕೊಳ್ಳೋದಿಲ್ಲ?
ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ.
ಫಸ್ಟ್ ಪಾಲನೆ
ಅಣ್ಣ, ನಾನು ಕಂಡಕ್ಟ್ರೆ. ಆನ್ ದುಡ್ಡಿ ಮೇಲೆ
ಹಾ ಹಾ
ಪಾಲನೆ ಮಾಡೋ ಕರ್ತವ್ಯ
ದುಡ್ಡಿ ಮುಗಿಸ್ಕೊಂಬಂದೀನಿ.
ಹಾ
ಅವ್ರದಲ್ವಾ?
ನಾನೇನು ಪಬ್ಲಿಕ್ ಅಲ್ಲ.
ಅಲ್ಲ ಸರ್, ಪಾಲನೆ ಮಾಡೋ
ಹಾ
ಅದಕ್ಕೆ ತುಡುಗ್ರು ಏನಿದ್ರು.
ಕರ್ತವ್ಯ ಇವತ್ತು ಪ್ರಯಾಣಿಕ ಗೌರ್ಮೆಂಟ್
ಹಾ
ಈಗ ನನ್ನ ಮಕ್ಕಳು
ಏನು ಸವಲತ್ತು ಕೊಡ್ತದಪ್ಪ, ಅದು ಎಲ್ಲರಿಗೂ ಅನ್ವಯಿಸ್ಬೇಕು ಅಲ್ವಾ?
ಹೌದಾ? ಹಾ ಹಾ ಹೌದು.
ಒಬ್ರಿಗೊಂದು ಒಬ್ರಿಗೊಂದು ಯಾಕೆ?
ಹಾ ನೋಡಿ, ಡ್ರೆಸ್ ಬಂದು ನಾನು ಒಬ್ಬ ಏನ್ ಮೇಲಾಧಿಕಾರಿ ಅಂದ್ರೆ ಏನ್ ಎರಡು ಕೊಂಬ ಬಂದವ ಇವರಿಗೆ?
ಅದೇ ರೀ ನಾ ಕೇಳ್ತಿರೋದು, ದರ್ಪ ಯಾಕೆ ಇವ್ರಿಗೆ?
ಹಾ ಯಾರಿಗೆ? ಹಾ ಅದೇ ಮತ್ತೆ ದರ್ಪ, ದರ್ಪನೇ ಮತ್ತೆ ಇವರಿಗೆಲ್ಲ.
ದರ್ಪ ಯಾಕೆ? ಹ? ಎಲ್ಲ ನೀವು ಮನುಷ್ಯರು, ನಾವು ಮನುಷ್ಯರೇ.
ಮನುಷ್ಯರಲ್ವಾ?
ಆದ್ರೆ ಸಹಾನುಭೂತಿ, ಒಂದು ಸಹಾನುಭೂತಿ ಬೇಕಲ್ವಾ?
ನಾನೇನ್ ತಪ್ಪು ಕೇಳಿದ್ನಾ? ಹೌದಲ್ವಾ?
ಒಂದು ಹೊಂದಾಣಿಕೆ, ಒಂದು ಸಹಾನುಭೂತಿ ಬೇಕಲ್ವಾ?
ಅದಕ್ಕೇನೆ ನೀವು ಯಾರೇ ಆಗ್ಲಿ ಜನ ಪ್ರಶ್ನೆ ಮಾಡೋದಷ್ಟೇ, ಹೌದಿಲ್ಲ?
ಮತ್ತೆ ಇವರಲ್ಲಿ ಯಾಕಿಲ್ಲ?
ಅವನ ಅಧಿಕಾರ ಅಂದ್ರೆ ತಿಂಗಳ ತಿಂಗಳ ಸ್ಯಾಲ್ರಿ ನಮ್ ನಮ್ಮ ಸರ್ಕಾರ ಸಂಬಳ ತಿಂತಾನ ಅವನು. ಅವ್ನು ತಿಂಗಳ ತಿಂಗಳ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ನಾವೇನು ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ನೀರಿನ ಬಿಲ್ಲು, ರಸ್ತೆ ಬಿಲ್, ಟ್ಯಾಕ್ಸ್ ಕಟ್ತವಲ್ಲ, ಆ ಟ್ಯಾಕ್ಸ್ ಕಟ್ ನೋಡಿ. ಇಲ್ಲ ಇಲ್ಲ ನಿನ್ನೆ ಮುಂಚೆ ಇತ್ತು, ಕಡಿಮೆ ರೇಟ್ ಇತ್ತು, ಈಗ ಡಬಲ್ ಮಾಡಿದ್ರು. ಅದೆಲ್ಲ ಯಾರಿಗೆ ಹೋಗುತ್ತೆ? ಸರ್ಕಾರ ಹೋಗುತ್ತೆ. ಸರ್ಕಾರ ತಿಂಗಳ ತಿಂಗಳ ಮತ್ತೆ ಅವ್ರಿಗೆ ಕಾರ್ ಕೊಟ್ಟೆ, ದೊಡ್ಡದು ಎ ಸಿ ಕಾರು ಅವ್ರಿಗೆಲ್ಲ. ಹಾ ಏಸ್ ಅಂದ್ರೆ ಎ ಸಿ ಕಾರ್ ಕೊಡುತ್ತೆ, ಕಾ ಡ್ರೈವರ್ ಅಂದ್ರೆ ಡ್ರೈವರ್ ಕೊಡುತ್ತೆ, ಎಲ್ಲ ಕೊಡುತ್ತೆ. ಆದ್ರೂ ಕೂಡ ಇವರು ಸರ್ಕಾರದ ನೀತಿ ನಿಯಮಗಳನ್ನ ಪಾಲನೆ ಮಾಡ್ತಾ ಇಲ್ಲ.
ಸರ್ ಸರ್
ಹಾ ಒಂದು I D card ಇಲ್ಲ, ಡ್ರೆಸ್ ಕೋಡ್ ಇಲ್ಲ. ಬಂದು ಏಕಾಏಕಿ ಬಂದು ಹಾ ಟಿಕೆಟ್ ಟಿಕೆಟ್ ಅಂದ್ರೆ ನಾವೇನ್ ಕುರಿ ಕೋಳಿಗಳ?
ಒಂದ್ ನಿಮಿಷ ವೇಟ್, ಒಂದ್ ನಿಮಿಷ. ಇವತ್ತ ಸರ್ಕಾರ ಏನು ಪಾಲನೆ ಮಾಡುತ್ತೆ, ಪಾಲನೆ ಮಾಡಿದ ಮೇಲೆ ಅದನ್ನ ಕ್ರಮದೊಳಗೆ ತರೋದು ಯಾಕ?
ಸರಿ ತಿಲ್ರಿ, ನಾ ಪ್ರಶ್ನೆ ಮಾಡಿದ್ದು. ಹಾ ಹೌದು ಸರ, ಸರಿ ಇತ್ತಿಲ್ಲ ಪ್ರಶ್ನೆ ಮಾಡಿದ್ದು?
ಏನ್ ಎಲ್ಲ ಇದೆ.
ಹಾ, ಸರಿ ಇತ್ತ ಪ್ರಶ್ನೆ ಮಾಡಿದ್ದು? ಧ್ವನಿಗೂಡಿಸ್ಬೇಕಂತ ಅವಕ್ಕೆಲ್ಲ ನೀವು
ಪ್ರಶ್ನೆ ಮಾಡೋದ್ ದೊಡ್ಡ ವಿಷಯ ಅಲ್ಲ ರೀ.
ಅಲ್ವಾ? ನೋಡಿ ಈಗ ಅವರೆಲ್ಲ ನಾವೇನೋ ತಪ್ಪು ಮಾಡಿದ್ರೆ ನಮ್ಮನ್ನು ಹಿಡ್ಕೊಂತಿದ್ರು, ಬಾ ಸ್ಟೇಷನ್ಗೆ ಹೋಗೋಣ ಅಂತ ಇದ್ರು.
कोई गलती है तो
ಹಾ,
ಸರಿ ಸರ್, ಈಗ ನೂರಕ್ಕೊಬ್ರು ಪ್ರಶ್ನೆ ಮಾಡ್ತಾ ಇದ್ದೀರ,
ಸರಿ ತಿಳ್ರಿ ಸರ, ನೀವು ಕೂಡ ಯುವಕರಾಗಿ ಹೌದು ಸರ್ ಅಂತ ಪ್ರಶ್ನೆ ಮಾಡ್ಬೇಕು ನಮ್ಮ ಜೊತೆ.
ಯಾವಾಗ ಅದನ್ನ ತರದ್ ಯಾವಾಗ?
ಒಂದು ಒಳ್ಳೆ ವ್ಯವಸ್ಥೆ ಬದಲಾವಣೆ ಸರಿ ತಿಳ್ರಿ ಸರ್,
ಯಾರು ಯಾರು ತರಬೇಕು?
ಪ್ರಶ್ನೆ ಮಾಡಿದೀವಲ್ಲ
ಧನ್ಯವಾದಗಳು. ಈ ತರ
ಇವತ್ತು ಒಬ್ರು ಬಂತ
ಅಲ್ಲ, ನಾವು ಕೇಳ್ತಿದ್ದೀರಿ I D card ಅವೆಲ್ಲ ಟಿಕೆಟ್ ಬುಕ್ ಮಾಡಿವಿ, ಮತ್ತೆ ನಿಮ್ದು ತೋರ್ಸೋಣ ಅಂತ ಕೇಳಿದೆ, ಸುಮ್ಮನೆ
ಹಾ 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 ಹೌದು,
ಎಲ್ಲರಿಗೂ
ಮಾತಾಡಿದ್ರು.
ಇದು ವ್ಯವಸ್ಥೆ ಒಂದೇ ಸರಿ ಬದಲಾಗಂದ್ರೆ ಬದಲಾಗಲ್ಲ. ಪೇಪರಲ್ಲಿ ಹೋದ್ರೆ ಟಿವಿಯಲ್ಲಿ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ, ಜನ ಸರಿ ಇಲ್ಲ ಅಂತಂದ್ರೆ ಆಗಲ್ಲ. ನಾವು ಪ್ರಶ್ನೆ ಮಾಡಿದಾಗನೇ ಆಗೋದು.
ಎಲ್ಲ ಸರ್ಕಾರ ಅಲ್ರಿ, ಕಾನೂನು ಒಬ್ರಿಗೆ ಒಂದು
ಸರಿ ಇತ್ತಿಲ್ಲ ಸರ್ ನಾ ಕೇಳಿದ್ದು? ಹಾ, thank you.
ಸುಮ್ಮನೆ ಹಣ ಬೆಣ್ಣೆ ಮಾಡುತ್ತೆ.
ನಾನು ಗದಗ ಬಸ್ ಸ್ಟ್ಯಾಂಡ್ ಅಲ್ಲಿ ಜಗಳ ಮಾಡಿ ಬಂದಿದ್ದೇನೆ.
ಹಾ
ಹೈದರಾಬಾದ್ ಬಸ್ ಸ್ಟ್ಯಾಂಡ್ ಹೆಸರು ಕೇಳಿದ್ರೆ
ಅವ್ರ ಯಾಕೆ ಆ ಥರ ಮಾಡ್ಬೇಕು?
ಹಾ
ಮಾಡೋದು ಎಲ್ಲರಿಗೂ ಒಂದೇ ನ್ಯಾಯ ಮಾಡ್ಬೇಕು.
ಯಾವುದೋ ಒಂದು ಟೈಮಲ್ಲಿ ಬಂದಿದ್ದೇನೆ,
ಹಾ
ಈಗ ನೋಡಿ, ಹಿಂಗ್ ಮಾಡೋರು
ಅವರಿಗೆ ಟೈಮಿಂಗೇ ಗೊತ್ತಿಲ್ಲ,
ಹಾ ನೋಡಿ, ಒಂದು
ಹೆಣ್ಮಕ್ಳಿಗೆ ಟಿಕೆಟ್ ಇಲ್ಲ, ಗಂಡ್ಮಕ್ಳಿಗೆ ಟಿಕೆಟ್ ಈಗ
ರೆಸ್ಪಾನ್ಸೇ ಇಲ್ಲ.
ಟೈಮ್ ಇಲ್ಲ, ಒಂದು ನಿಯಮ ಇಲ್ಲ.
ಕೇಳಿ
ಯಾರು ಕೊಡ್ತಾರ?
ಹಾ, ಅಲ್ಲಿ ಒಂದು ಆಮೇಲೆ ನಿಮ್ ಟಿಕೆಟ್ ಅಲ್ಲಿ ನೋಡ್ಕೊಳ್ಳಿ, ನಿಮ್ ಟಿಕೆಟ್ ಅಲ್ಲಿ ನೋಡ್ಕೊಳ್ಳಿ, ಇದೇ ಬಸ್ ನಂಬರ್ ಗಾಡಿ ಇಲ್ಲ.
ಮನುಷ್ಯರು ಅಲ್ವನ್ರಿ?
ನಾಳೆ ನಿಮ್ ಬ್ಯಾಗ್ ಕಳೆದೋಯ್ತು ಅಂತ ಅನ್ಕೊಳ್ಳಿ, ಮೇಲೆ ಇಟ್ಟಿದ್ದ ಬ್ಯಾಗ್ ಕಳ್ದೋಯ್ತು ಅನ್ಕೊಳ್ಳಿ, ಇದರಲ್ಲಿ ಬಸ್ ಗಾಡಿ ಈ ಗಾಡಿಲಿ ಹೋಗ್ತಾ ಇರೋದು ಗಾಡಿ ನಂಬರ್ ಇಲ್ಲ, ಚೆಕ್ ಮಾಡ್ರಿ.
ಯಾರು ಕೇಳಲ್ಲ ಅದನ್ನ.
ನೀವೇನಾದ್ರೂ ಕಳ್ಕೊಂಡ್ರಪ್ಪ ಅಂದ್ರೆ ಯಾವ ಬಸ್ ಸಿಗತ್ತಿದೆ ಅಂತ ನಿಮ್ಗೂ ಗೊತ್ತಿರಲ್ಲ, ಚೆಕ್ ಮಾಡ್ರಿ ಬೇಕಾದ್ರೆ. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು ಅಷ್ಟೇ. ಪಾಪ ಮಲಗಿದ್ರೇನೋ ಡ್ರೈವರ್ ಸಾರ್, ಏನ್ರಿ ನಿಮ್ಮ ಆಫೀಸರ್ಗಳು ಸರಿ ಇತ್ತಿಲ್ರಿ? ಹಾ, ಸರಿ ಇತ್ತಿಲ್ರಿ ಸರ್? ಹಾ, ಧನ್ಯವಾದ. ಪ್ರಶ್ನೆ ಮಾಡಿ ನೀವು ಯಾವುದಕ್ಕೂ ಕೂಡ ನಮ್ಮ ಹಕ್ಕದು ಕರ್ತವ್ಯ ಇದೆ.
ಇವರು ಡ್ರೈವರ್ ಡ್ರೆಸ್ ಇಂದ ಗಾಡಿ ಆಗಲ್ಲ, ಆ ರೂಲ್ಸ್ ಅವರಿಗೂ ಇರ್ಬೇಕು.
ಹಾ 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 ಹೌದೇ ಇರ್ಬೇಕಲ್ಲ, ಇವ್ರಿಗೊಂದು ಅವ್ರಿಗೊಂದು ನ್ಯಾಯ ಅಂತಂತಂದ್ರೆ ಅಲ್ವಾ?
ಕೊಂಬೋದಿದೆ.
ಇದು ಎಲ್ಲಿಗೆ ಹೋಗ್ತೈತೆ? ಹೈದರಾಬಾದ್ ಗಾಡಿ ಅಲ್ಲ? ಆ ಬಂಧುಗಳೇ ನಮಸ್ಕಾರ ಎಲ್ರಿಗೂ.
ಸರ್, ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಕೇಳಿ ಫಸ್ಟ್ ನಾನು ಹೇಳ್ತೀನಿ.
ನಾನು Nirupadi K Gomarsi. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಆಯ್ತು ಒಂದ್ ನಿಮಿಷ.
ಅಲ್ಲಲ್ಲ, ಈ ಪಬ್ಲಿಕ್ ಜನಕ್ಕೆ ಸರ್, ಯಾರಾದ್ರೂ ಇನ್ಫಾರ್ಮ್ ವಿತೌಟ್ ಬಂದ್ರೆ ದಯವಿಟ್ಟು ನೀವು ಟಿಕೆಟ್ ಕೊಡಬೇಡಿ.
ನಾನು ಗದಗಿಂದ ಲಕ್ಕುಂಡಿಯಿಂದ ಒಂದ್ ನಿಮಿಷ ಇರಿ ಅಣ್ಣ, ನಾನು ಇಲ್ಲಿ ಮಾತಾಡ್ತಾ ಇಲ್ವಾ
ಬ್ಯಾಡ್ಜ್ ಇರಬೇಕು, ಆನ್ ಡ್ಯೂಟಿ ಮೇಲೆ ಇರ್ಬೇಕು ಅವರು.
ಬಾಸು?
ಅಲ್ಲ ಕೇಳ್ತಾ ಇರೋದು, ಅವ್ರ ಬ್ಯಾಡ್ಜ್ ನಂಬರ್ ನೀವು ನೋಡ್ಬೇಕು,
ಮಾತಾಡ. ಲಕ್ಕುಂಡಿಯಿಂದ ನಾನು ಹೈದರಾಬಾದ್ ಗಾಡಿಗೆ ಸಿಂಧನೂರು ಹೊರಡ್ತಾ ಇದ್ದೆ. ಆ ಯಾವುದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹಾನಗಲ್ ಘಟಕ ಆ ಹೊರಡ್ತಾ ಇತ್ತು. ರಸ್ತೆ ಮಧ್ಯದಲ್ಲಿ ನಮ್ಮ ಚೆಕ್ಕಿಂದಾರ್ಗಳು ಬಂದು ಆ, ಜನ ಏನು ಸಾರ್ವಜನಿಕರಿಗೆ ಟಿಕೆಟ್ ಚೆಕಿಂಗ್ ಮಾಡ್ತಾ ಇದ್ರು. ಮಾಡ್ಲಿ ಅವ್ರ ಪಾಪ, ಅವ್ರ ಕರ್ತವ್ಯ ಅವ್ರು ಮಾಡ್ಲಿ. ನಾವು ಕೇಳಿದ್ದೇನಂತಂದ್ರೆ ಕಲ್ಯಾಣ ಏನಿದು ಸಾರಿ ವಾಯುವ್ಯ ಕರ್ನಾಟಕ ಸಾರಿಗೆಯ ನೀತಿ ನಿಯಮಗಳು, ಚೆಕ್ಕಿಂದಾರಗಳು ಚೆಕ್ ಮಾಡುವಾಗ ಅವರು ಅಧಿಕಾರಿಗಳು ಯಾವೇ ದೊಡ್ಡ ಮಟ್ಟದ ಅಧಿಕಾರಿಗಳಾದ್ರೂ ಕೂಡ ನಿಮ್ಮ ನೇಮ್ ಬ್ಯಾಡ್ಜು ಎಲ್ಲಿ, ನೇಮ್ ಪ್ಲೇಟ್ ಎಲ್ಲಿ, I D card ಎಲ್ಲಿ, ಯೂನಿಫಾರ್ಮ್ ಎಲ್ಲಿ ಅಂತ ನಾವು ಪ್ರಶ್ನೆ ಮಾಡಿದಾಗ ಹಾ ಎಲ್ಲೇ ಅಡಿಕೆ ಹಾಕೊಂಡು ಬಾಯಲ್ಲೆಲ್ಲ ತುಂಬಾ ಬಾಯಿ ತುಂಬಾ ಮಾತಾಡಕ್ಕೆ ಬರ್ತಲ್ಲ ಹ್ಞೂ ಅಂತಾರೆ.
ನೇಮ್ ಪ್ಲೇಟ್, ಆಮೇಲೆ ಇನ್ಫಾರ್ಮ್ ವಿತೌಟ್ ಇನ್ಫಾರ್ಮ್ ಇಲ್ಲ, ಅವ್ರಿಗೆ ಇನ್ಫಾರ್ಮೇ ಇಲ್ಲ. ಆಮೇಲೆ ಅಡಿಕೆಯಲ್ಲಿ ಹಾಕೊಂಡಿರ್ತಾರೆ. ಹಾ, ಅವ್ರ ಮೇಲೆ ಅಡಿಕೆಯಲ್ಲಿ ಇದು ಯಾವ ಇವರು ತನಿಖಾಧಿಕಾರಿಗಳ ಇಲ್ಲ ಕಳ್ಳರ ಅಂತ ಗೊತ್ತಾಗಲ್ಲ ಜನರಿಗೆ.
ಜೊತೆಗೆ ನಾನು ಪ್ರಶ್ನೆ ಮಾಡುವಾಗ ತೋರ್ಸ್ತೀನಿ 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 ಅಂತ ಹೇಳ್ಬಿಟ್ಟು ಕೊನೆಗೆ ಇಳಿದ್ಬಿಟ್ಟು ಓಡೋದ್ರು. ಅವ್ರ ಹೆಸರು ಕೂಡ ಹೇಳಿಲ್ಲ ಪುಣ್ಯಾತ್ಮರು. ಇಂಥ ನಾಲಾಯಕ್ ಅಧಿಕಾರಿಗಳು ನಮ್ಮ ಆ, ನಮ್ಮನ್ನ ಆಳ್ತಾ ಇದ್ದಾರೆ ಅನ್ನೋದು ವಿಪರ್ಯಾಸದ ಸಂಗತಿ.
ಅವ್ರ ಮೇಲೆ ಕೇಸ್ ಎಫ್ I R ಹಾಕಿ ಅವ್ರ ತನಿಖೆ ಮಾಡಿಸ್ಬೇಕು ಮೊದ್ಲು.
ಹಾಗಾಗಿ ಆ, ಇಷ್ಟು ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, KRS ಪಕ್ಷ ಈ ತರದ ವಿಚಾರಗಳನ್ನ ಪ್ರಶ್ನೆ ಮಾಡುವ ಮುಖಾಂತರ ಎಲ್ಲೆಲ್ಲಿ ಸಾ- ಸಾಧ್ಯ ಆಗುತ್ತೋ ಅಲ್ಲಲ್ಲಿ ಸಾರ್ವಜನಿಕರಿಗೆ, ಅಧಿಕಾರಿಗಳಿಗೆ, ಭ್ರಷ್ಟ ವ್ಯವಸ್ಥೆಗೆ ಆ, ಜಾಗೃತಿಯನ್ನು ಉಂಟು ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ. ಇದು ಕೇವಲ ನಾವು ಮಾಡುವಂತ ಕೆಲಸ ಅಲ್ಲ. ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಲ್ಲಾದ್ರೂ ಅನ್ಯಾಯ ನಡೆದ್ರೆ, ಮೋಸ ನಡೆದ್ರೆ, ವಂಚನೆ ನಡೆದ್ರೆ, ದಬ್ಬಾಳಿಕೆ ದೌರ್ಜನ್ಯ ನಡೆದ್ರೆ, ಸರ್ಕಾರದ ನೀತಿ ನಿಯಮಗಳು ಉಲ್ಲಂಘನೆ ಆದ್ರೆ ಪ್ರಶ್ನೆ ಮಾಡಿ, ಅದು ನಮ್ಮ ಹಕ್ಕಂತ ಹೇಳುತ್ತಾ ಆ, ಇಷ್ಟೊತ್ತು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮತ್ತು ನನ್ನ ಜೊತೆಗೆ ಸಾರ್ವಜನಿಕರು ಕೂಡ ನೂರಾರು, ಸಾರಿ, ಒಂದು ಮೂವತ್ತು ನಲವತ್ತು ಜನ ಸಾರ್ವಜನಿಕರು, ಪ್ರಯಾಣಿಕರು ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ.
ನಲವತ್ತೈದು ಜನ
ಅವರಿಗೆಲ್ಲರಿಗೂ ಕೂಡ ನಾನು ಆ, ಧನ್ಯವಾದನ ತಿಳಿಸುತ್ತಾ, ಒಬ್ಬ ನಮ್ಮ ಆ, ವ್ಯಕ್ತಿ ಇದ್ದಾರೆ, ಸವಾರರು ಇದ್ದಾರೆ, ಅವ್ರ ಕಡೆಯಿಂದ ಏನು ಹೇಳ್ರಿ ಸರ್? ಹೇಳ್ತೀನಿ ಹೇಳ್ತೀನಿ ಅಂದ್ರಲ್ಲ.
ಸರ. ಹಾ, ಅವ್ರು ತನಿಖಾಧಿಕಾರಿಗಳಂತೂ ಗುರ್ತಾಗೋದಿಲ್ಲ, ಇನ್ನೊಂದು ಗುರ್ತಾಗೋದಿಲ್ಲ ಕಂಡಕ್ಟರ್ಗಳಿಗೆ.
ಹಾ. ತನಿಖಾಧಿಕಾರಿಗಳು ಅಂತ ಗೊತ್ತಾಗೋದಿಲ್ಲ. ಹಾ. ಹಾ.
ಆಮೇಲೆ ನಮ್ಮವರು ಯಾರೋ ಪಬ್ಲಿಕ್, ಇವ್ರಿಗೆ ನೇಮ್ ಪ್ಲೇಟ್ ಇರೋದಿಲ್ಲ.
ಹಾ.
ಒಂದು ವಿತೌಟ್ ಯೂನಿಫಾರ್ಮೇ ಬರ್ತಾರ.
ಹ್ಮ್.
ವಿತೌಟ್ ಯೂನಿಫಾರ್ಮೇ ಬಂದ್ರೆ ಇವ್ರು ನೇಮ್ ಪ್ಲೇಟ್ ಇರ್ಬೇಕು, ಒಂದು I D card ಇರ್ಬೇಕು, ಏನಿಲ್ಲ.
ಹ್ಮ್.
ಚಪ್ಪಲಿ ಅಡಿಕೆಯಲ್ಲಿ ಇವನು ಒಂದು ಬಗಲಾಗ ಚೀಲ ಹಿಡ್ಕೊಂಡ್ ಬರ್ತಾರ.
ಹಾ.
ಇವ್ರು ಚೆಕ್ಕಿಂಗ್ನವರು ಬಸ್ನಾಗ ಇನ್ನೊಂದು ಬರ್ತಾರ, ಗುರ್ತಾಗೋದಿಲ್ಲ.
ಹ್ಮ್.
ಆಮೇಲೆ ಕಂಡಕ್ಟರ್ ಹೆದರ್ಸೋದು ಅದು ಏನು?
ಕಂಡಕ್ಟರ್ಗಳಿಗೆ ಅದು
ಆ ಕಂಡಕ್ಟರ್ ಹೆದರಿ ಬಿಡ್ತಾರೆ. ಹೆಂಗಾರ ಯಾವ ವೇಸ್ಟ್ ಬರ್ತಾರ ಅಂತ ಗೊತ್ತಾಗಲ್ಲ.
ಅವ್ರಿಗೆ ಫೈನ್ ಹಾಕ್ತಾರೆ ಮತ್ತೆ.
ಇವರು ಇವ್ರೇನು I P S, I S ಇಲ್ಲ ಕೆ ಎಸ್ ಅಂತ ಅಧಿಕಾರಿಗಳು ಇವರು ಅಂತ ಎಕ್ಸಾಮ್ ಬರ್ದು ಬಂದಿರೋ ಅಂತ ಕೇಳ್ಬೇಕು ಇವ್ರನ್ನ.
ಹೌದೌದೌದು. ಹೌದು.
ಅದ್ಯಾಕಂದ್ರ ಫಸ್ಟ್ ಇವ್ರಿಗೆ ನೇಮ್ ಪ್ಲೇಟ್ ಇರ್ಬೇಕು.
ಹೌದು.
ಒಬ್ಬ ತನಿಖಾಧಿಕಾರಿಗೆ ಬಸ್ನಾಗ ಟೋಪಿ ಇರ್ಬೇಕು, ಟೋಪಿ ಇರ್ಬೇಕು, ಶೂ ಇರ್ಬೇಕು, ಹಾ ಸಿಸ್ಟಮ್ ಒಂದು ಗತ್ ಮ್ಯಾಗ ಇರ್ಬೇಕು.
ಟೋಪಿ ಇರ್ಬೇಕು, ಕರೆಕ್ಟ್. ನೋಡಿ, ಶೂಸ್ ಇರ್ಬೇಕು. ಹೌದು. ಹೌದು. ಶೂಸ್ ಇರ್ಬೇಕು. ಹೌದು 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 ಹೌದು.
ಇವ್ರು ಏನ್ರಿ, ಇವ್ರು ಅಡಿಕೆಯಲ್ಲಿ ತಿನ್ಕೊಂಬಂದು ಒಂದೊಂದು ಚಪ್ಪಲ್ಲು ಅಡಿಕೆಯಲ್ಲಿ ಹಿಂಗ್ ಚೀಲ ಹಿಡ್ಕೊಂಬಂದು ಚೆಕ್ ಮಾಡಿದ್ವಿ. ಆ ಎಮ್ ಡಿಗೆ ಹೋಗಿರಿ, ವಾಯು ಕರ್ನಾಟಕ ಎಮ್ ಡಿಗೆ, ಲೋಪರ್ ಸೊಳ ಮಕ್ಕಳಿಗೆ, ರೀಜನಲ್ ಅಧಿಕಾರಿಗಳು ಹೋಗಿರಿ.
ಹೋಗಿರಿ. ಅದೇ ಮಾತಾಡ್ತೀನಿ ಈಗ ನಾನು. ಇದು ಡಿಪೋ ಮಾತಾಡ್ತೀನಿ, ಆಯ್ತು. Thank you, thank you so much. Public ಕೂಡ ಬಹಳಷ್ಟು ಆಕ್ರೋಶ ಬರ್ತೀರಾಗಿ ನಮಗೆ ಬೆಂಬಲವನ್ನು.
ಅಲ್ಲ, ಯಾಕಂದ್ರ ಒಬ್ಬ ಅಧಿಕಾರಿ ಅಂದ್ರೆ ನಾವು ಎದುರ್ಬೇಕು.
ಹೌದೌದೌದೌದು.
ಒಬ್ಬ ಸಾಹೇಬ್ರ ಹತ್ತಿರ ಚೆಕ್ಕಿನವ್ರು ಏ ನಾವು ಎದುರ್ಬೇಕು ಅನ್ನೋದ್ರು. ಇವ್ರು ಯಾರು ಎರಡಿಗೆ ತಿನ್ನುವಂತ ಸುಳ ಮಕ್ಕಳಿಗೆ ಇವರು ಅಧಿಕಾರಿ ಕೊಡ್ತಾರೆ? ಐದನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ಸುಳ ಮಕ್ಕಳಿಗೆ ನೌಕರಿ ಕೊಟ್ಟ ಸುಳ ಮಕ್ಕಳು ಇವರೆಲ್ಲ.